ಬೇಸಿಗೆ ಬಂತೆಂದರೆ ವಾರ್ಷಿಕ ಪರೀಕ್ಷೆ ಕಳೆದು ಮಕ್ಕಳಿಗೆ ರಜೆ ಸಿಗುವ ಸಮಯ. ಈಗ ಬೇಸಿಗೆ ರಜೆ ಮರಳಿ ಬಂದಿದೆ. ಸುಡು ಬಿಸಿಲಿಗೆ ತಂಪಾದ ಸ್ಥಳಗಳಿಗೆ ಹೋಗಿ ಟ್ರಿಪ್ ಎಂಜಾಯ್ ಮಾಡಬೇಕು ಅನ್ನಿಸೋದು ಸಹಜ. ಆಗ ಹೆಚ್ಚಿನವರಿಗೆ ನೆನಪಾಗೋದು ಭಾರತದ ಸ್ಕಾಟ್ಲೆಂಡ್ ಅಂತ ಕರೆಯಲ್ಪಡುವ ಕೊಡಗು. ಈ ಪುಟ್ಟ ಜಿಲ್ಲೆ ತನ್ನ ಸುಂದರವಾದ ಪ್ರಕೃತಿ ಸೌಂದರ್ಯಕ್ಕೆ ಹೆಸರುವಾಸಿಯಾಗಿದೆ. ಆ ಕಾರಣಕ್ಕಾಗಿ ಪ್ರವಾಸಿಗರು ತಂಡೋಪತಂಡವಾಗಿ ಕೊಡಗಿಗೆ ಬರ್ತಾರೆ. ಕಳೆದ ಕೆಲ ದಿನಗಳಿಂದ ಮಂಜಿನ ನಗರಿ ಮಡಿಕೇರಿಯಲ್ಲಿ ವಾಹನ ದಟ್ಟಣೆ ಹೆಚ್ಚಾಗಿ ಕಂಡುಬರ್ತಿದೆ. ನಗರದ ಮುಖ್ಯ ರಸ್ತೆಗಳಂತೂ ಪ್ರವಾಸಿ ವಾಹನಗಳಿಂದ ತುಂಬಿ ಹೋಗಿದೆ. ಮೇ ಒಂದರಂದು ಕಾರ್ಮಿಕ ದಿನಾಚರಣೆ ಪ್ರಯುಕ್ತ ಸರ್ಕಾರಿ ರಜೆ ಇತ್ತು. ಶುಕ್ರವಾರ ಕಳೆದರೆ ಮುಂದಿನ ಎರಡು ದಿನ ವೀಕೆಂಡ್ ಸಿಗುತ್ತೆ. ಹಾಗಾಗಿ ನಾಲ್ಕು ದಿನಗಳ ಪ್ರವಾಸಕ್ಕೆ ಕೆಲವರು ಪ್ಲಾನ್ ಮಾಡಿಕೊಂಡಿದ್ರೆ, ಉದ್ಯಮಿಗಳು ಸೇರಿದಂತೆ ಬಹುತೇಕರು ಮಕ್ಕಳ ಬೇಸಿಗೆ ರಜೆಯನ್ನ ಪ್ರವಾಸದ ಮೂಲಕವೇ ಕಳೆಯಲು ಉತ್ಸಾಹದಿಂದಿದ್ದಾರೆ. ಇವರೆಲ್ಲರ ಆಯ್ಕೆ ಮಡಿಕೇರಿ ಆಗಿರೋದ್ರಿಂದ ಪ್ರವಾಸಿಗರ ದಂಡೇ ಇತ್ತ ಹರಿದು ಬರ್ತಿದೆ. ಇನ್ನು ಪ್ರವಾಸಿಗರನ್ನೇ ನೆಚ್ಚಿಕೊಂಡಿರುವ ಕೊಡಗಿನ ಪ್ರವಾಸೋದ್ಯಮ ಕೊಂಚ ಚೇತರಿಕೆ ಕಾಣತೊಡಗಿದೆ. ಪ್ರವಾಸಿ ತಾಣಗಳಲ್ಲಿ ಟೂರಿಸ್ಟ್ ತುಂಬಿ ಹೋಗಿದ್ದಾರೆ. ಹೋಮ್ ಸ್ಟೇ, ರೆಸಾರ್ಟ್ಗಳು ಭರ್ತಿಯಾಗ್ತಿವೆ. ಉದ್ಯಮಿಗಳು, ಪ್ರವಾಸೋದ್ಯಮ ಅವಲಂಬಿತರು ಉತ್ತಮ ವ್ಯಾಪಾರ ವ್ಯವಹಾರದ ನಿರೀಕ್ಷೆ ಇಟ್ಟುಕೊಂಡಿದ್ದಾರೆ.
ಕೊಡಗಿನಲ್ಲಿ ಮತ್ತೆ ಪ್ರವಾಸಿಗರ ಸಂಖ್ಯೆ ಜಾಸ್ತಿ ಆಗ್ತಾ ಇದೆ. ನಮಗೆ ಕಳೆದ ಯುಗಾದಿ ಹಬ್ಬದ ನಂತರ ಇವತ್ತೇ ನಮಗೆ ಈಗ ಮೇ ಫಸ್ಟ್ ಈ ಲಾಂಗ್ ವೀಕೆಂಡ್ ಇರೋದ್ರಿಂದ ಪ್ರವಾಸಿಗರ ಸಂಖ್ಯೆ ಕೊಡಗಿಗೆ ಬರೋದು ಜಾಸ್ತಿ ಆಗ್ತಾ ಇದ್ದಾರೆ. ಸೊ ಪ್ರವಾಸಿಗರು ಬರೋದ್ರಿಂದ ನಮಗೂ ಕೂಡ ನಮ್ಮ ವ್ಯವಹಾರಗಳು ಅಥವಾ ಬಿಸ್ನೆಸ್ ಏನಿದೆ ಅದು ಸ್ವಲ್ಪ ಇಂಪ್ರೂವ್ ಆಗ್ತಾ ಇದೆ. ಮತ್ತು ಕೊಡಗಲ್ಲಿ ಅವಾಗವಾಗ ಮಳೆ ಬರ್ತಾ ಇರೋದು ಇದ್ದು ಕೊಡಗಿನ ವೆದರು ಕೂಡ ಚೆನ್ನಾಗಿರೋದ್ರಿಂದ ಮತ್ತೆ ಪ್ರವಾಸಿಗರು ಆಕರ್ಷಿತರಾಗ್ತಾ ಇದ್ದಾರೆ ಕೊಡಗಿನತ್ತ.
ನಗರದಲ್ಲಿ ವಾಹನಗಳ ನಿಲುಗಡೆಗೆ ಸೂಕ್ತ ಸ್ಥಳಾವಕಾಶದ ಕೊರತೆ ಇರೋದ್ರಿಂದ ಕಿಲೋಮೀಟರ್ ಗಟ್ಟಲೆ ಟ್ರಾಫಿಕ್ ಜಾಮ್ ಉಂಟಾಗ್ತಿದೆ. ಸುದರ್ಶನ್ ಸರ್ಕಲ್ ಬಳಿಯಿಂದ ಅಜ್ಜಮಾಡ ದೇವಯ್ಯ ವೃತ್ತದವರೆಗೂ ಸಾಲು ಸಾಲು ವಾಹನಗಳು ನಿಂತು ಕಿರಿಕಿರಿ ಉಂಟಾಗ್ತಿದೆ. ವಾಹನ ದಟ್ಟಣೆ ನಿಯಂತ್ರಿಸೋದೇ ಸಂಚಾರಿ ಪೊಲೀಸರಿಗೆ ಬಹುದೊಡ್ಡ ಸವಾಲಾಗಿದೆ. ಕಳೆದ ಮೂರ್ನಾಲ್ಕು ದಿನಗಳಿಂದ ಗಣನೀಯವಾಗಿ ಪ್ರವಾಸಿಗರ ಸಂಖ್ಯೆಯಲ್ಲಿ ಏರಿಕೆ ಕಂಡುಬಂದಿದೆ. ಕರ್ನಾಟಕದಿಂದ ಹೆಚ್ಚಿನ ಪ್ರವಾಸಿಗರು ಕಾಶ್ಮೀರದತ್ತ ಹೊರಟಿದ್ದರು. ಆದರೆ ಉಗ್ರರ ಚಟುವಟಿಕೆಯಿಂದಾಗಿ ಕರ್ನಾಟಕದ ಕಾಶ್ಮೀರ ಕೊಡಗಿನತ್ತ ಟೂರಿಸ್ಟ್ ಮುಖ ಮಾಡಿದ್ದಾರೆ. ಇದು ವಾರಾಂತ್ಯವಾದ್ರಿಂದ ಇನ್ನಷ್ಟು ಪ್ರವಾಸಿಗರು ಕೊಡಗಿನತ್ತ ಆಗಮಿಸುವ ನಿರೀಕ್ಷೆ ಇದೆ.